ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜನಸಾಮಾನ್ಯರನ್ನು ಸುಲಿಗೆ ಮಾಡುತ್ತಿರುವ ಖಾಸಗಿ ಫೈನಾನ್ಸ್ ಇಕ್ವಿಟಾಸ್ ಬ್ರಾಂಚ್ ಮ್ಯಾನೇಜರ್ ತೊಲಗಲಿ ತೊಲಗಲಿ, ಬೇಕೇ ಬೇಕು, ಬೇಕೇ ಬೇಕು. ಜನಸಾಮಾನ್ಯರನ್ನು ಸುಲಿಗೆ ಮಾಡುತ್ತಿರುವ ಎಕ್ವಿಟಾಸ್ ಬ್ರಾಂಚ್ ಮ್ಯಾನೇಜರ್ಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಜನಸಾಮಾನ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಶ್ರಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ
ಸಮಸ್ಯೆ ಏನಿದೆ, ನಾನು ಹೊಸ್ದಾಗಿ ಬಂದಿದ್ದೀನಿ. ಈಗ 2 ತಿಂಗಳಿಂದ ನಾನು ಚಾರ್ಜ್ ತಗೊಂಡಿದ್ದೀನಿ ಇಲ್ಲಿ ನಂಜನಗೂಡು ಬ್ರಾಂಚಲ್ಲಿ. ಈಗ ಇವು ಸಮಸ್ಯೆ ಏನಿದೆ ಅದನ್ನು ನಾನು ಇನ್ನು ಒಂದು ವಾರದಲ್ಲಿ ಸಮಸ್ಯೆ ಏನಿದೆ ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದ್ರ ಮೇಲೆ ಅವರು ಮುಂದಿನ ಕ್ರಮ ಏನಿರುತ್ತೆ ಅದನ್ನು ತಗೋಬೋದು.
ಒಪ್ಪಿದ್ದೀರಾ ಸರ್?
ಸರ್, ರೀಫಂಡ್ ಮಾಡೋಕ್ಕೆ ಒಪ್ಪಿಲ್ಲ.
ಯಾಕೆ?
ಅದು ನಾನು ಕ್ಲಾರಿಟಿ ಬೇಕು.
ಅಂದ್ರೆ ಹೆಚ್ಚಿಗೆ ಎಷ್ಟು ಕಟ್ಸ್ಕೋಬೇಕು ಸರ್?
ಸರ್, ಮಾರಿಟೋರಿಯಂ ಆಗಿದೆ ಇದು, ಆಯಿತಾ?
ಮಾರಿಟೇರಿಯಂ ಅನ್ನು ಮಾಡಕ್ ಕೇಳಿದವ್ರು ಯಾರು ಸರ್?
ಸರ್, ಇವರೇ ಸೈನ್ ಹಾಕಿದ್ದಾರೆ ಸರ್.
ಎಲ್ಲಿಗೆ?
ಕಸ್ಟಮರು ಒಂದು ಮಾರಿಟೋರಿಯಂ.
ಇವಾಗ ಈ ವ್ಯಕ್ತಿಯ ಪೂರ್ತಿ ಬ್ಯಾಂಕ್ ಇಂದಾನೆ ಡಿಡಕ್ಟ್ ಆಗ್ತಾ ಇರತಕ್ಕಂಥದ್ದು. ಕೊರೋನಾ ಸಂದರ್ಭದಲ್ಲಿ ಜನ ಈಚೆನೆ ಬರಕಾಯ್ತಿರ್ಲಿಲ್ಲ. ನಿಮ್ಮ RBI ಬೇಡಿಕೆ ನಮ್ಗೇನ್ ಬೇಕಾಗಿರ್ಲಿಲ್ಲ. RBIನವ್ರು ನಿಮ್ಗೆ ಹೇಳಿದ್ರು ಜನ ಈಚೆ ಬರ್ಲಿಕ್ಕೆ ಆಗ್ತಾ ಇಲ್ಲಪ್ಪ.
ಸರ್, ಇದನ್ನ ಈ ಸಮಸ್ಯೆನ ಬಗೆಹರಿಸಬೇಕು ಕಳ್ಸಿದ್ದೀನಿ ಸರ್, ಅದು ಬಂದಿಲ್ಲ.
RB
Same report.
ಹೇಳ್ತಾರೆ, ನೆಕ್ಸ್ಟ್ ಮುಂದಕ್ಕೆ ಹೋಗ್ಲಿ ಅಂತ.
ಇನ್ನೊಂದು ವಾರದಲ್ಲಿ ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಇವಾಗ ಸರ್, ಕೊರೋನಾ ಸಂದರ್ಭದಲ್ಲಿ 4 ಡ್ಯೂ ಬಿಟ್ರೆ ಅದರಲ್ಲೂ 2 ಡ್ಯೂನ ಎಕ್ಸೆಸ್ ಕಟ್ಟಿದ್ದಾರೆ ಇವರು, ಅದರಲ್ಲೂ ಕಟ್ಟಿದ್ದಾರೆ. ನಾವೇನ್ ನಿಮ್ಗೆ ನಿನ್ನೆ ಮೊನ್ನೆ ಬಂದು ಕೇಳ್ತಾ ಇಲ್ಲ, ಅವತ್ತು ಬಂದು ಹೇಳಿದೀವಿ, ಅದರಂತೆ ಮಾತಾಡ್ತಾ ಇವಿ.
25 ದಿನ ಆಗದೆ ಬಂದೇಳಿ, ಈಗ ಪುನಃ ಒಂದು ವಾರ ಹೆಂಗ್ ಕೇಳ್ತಿದ್ರಿ?
ಇಲ್ಲಿ ನೋಡಿ, ಇಲ್ಲಿ ಇವಾಗ 4 ಯಾವಾಗ ಸ್ಟಾರ್ಟ್ ಆಯ್ತು? ಮಾರ್ಚ್ 20ನೇ ತಾರೀಕು ಕೊರೋನಾದ ಸಂದರ್ಭ ಅಂತ ಹೇಳ್ತೀರಿ. ತದನಂತರದಲ್ಲಿ 17,233 ರೂಪಾಯಿ. ಈ 2 ಕಂತನ್ನ EMI ಬಿಟ್ಟು ಇನ್ನು 2 ಕಂತನ್ನ ಸೇರ್ಸ್ ಕಟ್ತಾರೆ ಅವರು. ಕಟ್ಟಿದ್ರು ಸಹ ನೀವು ಪುನಃ ಅದನ್ನ ಎಲ್ಲ ರೀಫಂಡ್ ಮಾಡ್ಕೊಬತ್ತೀರಿ. ಪುನಃ ಇದರಲ್ಲಿ ಇನ್ನೊಂದ್ಸರಿ ಬ್ಯಾಲೆನ್ಸ್ ಇದೆ ಅಂತ ಹೇಳಿ 16,000 ದುಡ್ಡನ್ನ ಕಟ್ಸ್ಕೊತೀರಿ. 16,505 ರೂಪಾಯಿ ಪುನಃ ಕಟ್ಸ್ಕೊತೀರಿ 10ನೇ ತಾರೀಕು. ಇದ್ಯಾವ ಡ್ಯೂ ಅನ್ನೋದು ಗೊತ್ತಿಲ್ಲ, ಆದರೂ 10ನೇ ತಾರೀಕು ಮಾರ್ಚಲ್ಲಿ 16,505 ರೂಪಾಯಿ ಅವ್ರ ಕೈಲಿ ಮ್ಯಾನ್ಯುವಲ್ ಸ್ಲಿಪ್ ಕಟ್ಸ್ಕೊತೀರಿ. ಕಟ್ಸ್ಕೊಂಡು ಸಹ ಇವತ್ತಿನವರೆಗೂ ಕಟ್ಟಿದ್ರು ಸಹ ಆ ವ್ಯಕ್ತಿಯನ್ನ ಬಿಡದೆ ನೀವು ಶೋಷಿಸ್ತಾ ಇದ್ದೀರಲ್ಲ, ಇನ್ನೂ ಎಷ್ಟು ಸರಿ ಶೋಷಣೆ ಮಾಡ್ತೀರಿ?
ಸರ್, ಇಲ್ಲ ಸರ್, ಅದೇ.
ಇಲ್ಲ, ಇನ್ನೂ ಎಷ್ಟು ಸರಿ ಶೋಷಣೆ ಮಾಡ್ತೀರಿ ಸರ್?
ಸರ್, ಇದನ್ನ ಸಮಸ್ಯೆನ ಕ್ಲಿಯರ್ ಬೇಕೇ ಬೇಕು ಸರ್.
ಇನ್ನು ಎಲ್ಲಿವರೆಗೆ ಕಟ್ಟಬೇಕು ಹೇಳ್ರಿ? ನಿಮ್ಮ ಬ್ರಾಂಚು ನಿಮ್ಮ ಬ್ರಾಂಚ್ ನಂಜನಗೂಡಲ್ಲಿ ಇರುವವರೆಗೂ ಕಟ್ಬೇಕಾ ಸರ್? ಬರೀ 3 ಲಕ್ಷ ಲೋನ್ ತಗೊಂಡಿರೋದಕ್ಕೆ ಅವ್ರು ಇನ್ನೆಲ್ಲೂ ಹೋಗೋದ್ ಬೇಡವಾ?
ಸರ್, ಕಟ್ಟಿ ಫುಲ್ಲು ಈಗ ಸರ್, ಈಗ ಬೇರೆ ಕಸ್ಟಮರು ಇದ್ದಾರೆ. ಈಗ ಮುಗ್ದಿರೋರ್ನ ನಾವು ಕಟ್ಟಿ ಅಂತ ಹೇಳೋಕ್ಕಾಯ್ತದ?
ಇವ್ರದ್ದು ಮುಗ್ದಿಲ್ವಾ?
ಕಟ್ಟು ಮುಗ್ದೋಗಿದೆಯಲ್ಲ ಇದು.
ಇದು ಪೆಂಡಿಂಗ್ ತೋರಿಸ್ತಿದೆ ಸರ್.
ಹೆಂಗ್ ಪೆಂಡಿಂಗ್ ತೋರಿಸ್ತಾ ಇದೆ ನಿಮ್ಗೆ?
ಇದು ನನ್ನ ಪ್ರಕಾರ ಪೆಂಡಿಂಗ್ ತೋರಿಸ್ತಿದೆ EMI.
ಎಲ್ಲಿ ಪೆಂಡಿಂಗ್ ತೋರಿಸ್ತಾ ಇದೆ?
ಅದಕ್ಕೆ ಕ್ಲಾರಿಟಿ ಕೊಡಬೇಕು ಅಂತಂದ್ರೆ ನಾನು ಮೇಲ್ ಮಾಡ್ತೀನಿ. ನಮ್ಮ ಹೆಚ್ಚುವರಿಯಾಗಿ ಏನೇನಿದೆ ಅದನ್ನು ಡಾಕ್ಯುಮೆಂಟ್ಸು ತರಿಸ್ಕೊತೀನಿ
ನೀವು ಮೇಲ್ ಮಾಡಿ. ಇವಾಗ 20 ಸರ್, ಇದು
ಮೇಲೆಲ್ಲ ಕ್ಲಿಯರ್ ಆಗ್ಬೇಕು ಸರ್, ಮೇಲ್ ಗೀಲೆಲ್ಲ.
ಸರ್. ಕ್ಲಿಯರ್ ಮಾಡ್ಸೋಕ್ಕೆ ನನಗೆ ಒಂದೇ ದಿನಕ್ಕೆ ಆಗಲ್ಲ, ಒಂದು ವಾರ ಟೈಮ್ ಬೇಕೇ ಬೇಕು.
ಹೊಸದಲ್ಲ. 20 ಸರ್, ಮ್ಯಾನೇಜರ್ ಅವರೇ, 20 ಮ್ಯಾನ್ಯುವಲ್ ಸ್ಲಿಪ್ ಇದೆ, ಬ್ಯಾಂಕ್ ಡೀಟೇಲ್ಸ್ ಇದೆ, ಎಲ್ಲ ಡೀಟೇಲ್ಸ್ ನಿಮಗೆ ತೋರಿಸಿದೀವಿ.
ಹ್ಞೂ ಸರ್.
ಅದರಲ್ಲೂ 3 ಮ್ಯಾನ್ಯುವಲ್ ಸ್ಲಿಪ್ ಬಗ್ಗೆ ನೀವು ಮಾಹಿತಿ ಕೊಡ್ಲಿಲ್ಲ. ಆದ್ರೂ ಕೊಡದೆ ಹೋದ್ರು ಸರ್, ನಾವು ಹೇಳ್ತಾ ಇರೋದು ಒಂದೇ ಸರ್, ಇವತ್ತು ಏನೂ ಇಲ್ಲ, ಯಾವುದೇ ಆದ್ರೂ ಒಂದು ದಿನದಲ್ಲಿ ಕೆಲಸ ಮಾಡ್ಬೋದು, ಮಾಡ್ತೀನಿ ಅಂತ ಅನ್ನೋದಾದ್ರೆ.
ಏ ಇರಮ್ಮ ಇರಮ್ಮ,
ಇವಾಗ ಇಮಿಡಿಯೇಟ್ಲಿ ನೀವು ಯಾರು branch manager, head branch manager ಇದ್ದಾರೆ ಅವ್ರಿಗೆ ಮ್ಯಾನ್ಯುವಲ್ ಅಲ್ಲಿ ಕಳಿಸಿದ್ರೆ ಕೂಡಲೇ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ ಅವ್ರು.
ಸರ್, ಕಳಿಸ್ಕೊಟ್ಟಿದ್ದೀನಿ.
ಇದು ಪೂರ್ತಿ ಕ್ಲಿಯರ್ ಆಗಿದ್ದಾರೆ.
ಅವರು ಏರಿಯಾ ಮ್ಯಾನೇಜರ್ ರಜೆ ಇದ್ದಾರೆ ಇವತ್ತು
ಇಂಥ ಸರ್, ಇಂಥ ಕಸ್ಟಮರ್ನ ನೀವು ಹುಡ್ಕದೆ
ಸರ್. ಅದೇ ಇದ್ರ ಬಗ್ಗೆ ನಂದು ಸಮಸ್ಯೆ ಬಗೆಹರಿಬೇಕು ಅಂತಂದರೆ ಒಂದು ವಾರ ಬೇಕು ಸರ್. ನಾನು RBI ಒಂದು ವಾರ ಬೇಕು
ಒಂದ್ ವಾರ ಬೇಕು. ಇವಾಗ 48,700 ಚಿಲ್ಡ್ರನ್ನ ಪುನಃ ಡಿಡಕ್ಟ್ ಮಾಡ್ತೀರಿ ಅವ್ರಿಗೆ.
ಸರ್. ಡಿಡಕ್ಟ್ ಮಾಡೋದಂತ ಹೇಳೋಕ್ಕಾಗಲ್ಲ ಸರ್. ಅದು ರೀಫಂಡ್ ಬರಬೇಕು ಅಂತ ಅಂದರೆ ತರಿಸ್ಕೊಡ್ತೀನಿ ಸರ್.
ಯಾಕೆ ನಮ್ಮ ಹತ್ರ ಹೆಚ್ಚಿಗೆ ಕಟ್ಸ್ಕೊಂಡಿದಿರಲ್ಲ ಸರ್.
ಹೆಚ್ಚಿಗೆ ಅಂತಂದರೆ ನಾನು ಕ್ಲಾರಿಟಿ ಕೊಡಬೇಕು ಅಂದರೆ ನಾನು ತಗೋಬೇಕು ಸರ್.
ನೀವು ಕೊಟ್ಟಂತ ಸ್ಲಿಪ್ಪೆ 67 ಕಂತು ಸರ್, ಸುಮ್ಮನೆ 67 ಕಂತು ಕಟ್ಸ್ಕೊಂಡಿದ್ದೀರಿ.
ಕ್ಲಾರಿಟಿ ಕೊಡ್ಲೇ ಇಲ್ಲ, ಆಗೇನ್ ಮಾಡ್ತೀರಾ? ಕೊಡಲ್ವ ನಾನು?
ನಿಮ್ಮ EMI ಬಂದು ಸರ್ 61 ಸರ್, 61 61ಕ್ಕೆ ಅಲ್ಲ, ಯಾಕೆ ಇಂಟ್ರೆಸ್ಟ್ ಆಡ್ ಆಯ್ತದೆ ಸರ್?
ಸರ್, ಅದು ಮಾರಿಟೋರಿಯಂ ಆಗಿದೆ, ಅದಕ್ಕೆ ಇಂಟ್ರೆಸ್ಟ್ ಆ್ಯಡ್ ಆಗಿರುತ್ತೆ ಸರ್.
ಎಲ್ಲ 10ನೇ ತಾರೀಕೆ ಡಿಡಕ್ಟ್ ಆಗಿದೆಯಲ್ಲ,
ಬ್ಯಾಂಕಲ್ಲೇ
ಸರ್, ಅದನ್ನ ಮಾರಿಟೋರಿಯಂ ಯೂಸ್ನ ಅವರು ಯೂಸ್ ಮಾಡ್ಕೊಂಡಿದ್ದಾರೆ, ಅದ್ರ ತಕ್ಕಾಗಿ ಅದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಆ್ಯಡ್ ಆಗಿರುತ್ತೆ.
10ನೇ ತಾರೀಕೆ ಮಾನಿಟೇರಿಯಂ ಯಾಕೆ ಮಾಡ್ತೀರಿ?
ನಾವು ಸರ್, ನಾವು ಮಾಡಿರೋದಲ್ಲ ಸರ್ ಅದು.
ಸರಿಯಾಗಿ ಕಟ್ಟುವಂತ ರೈತ, RBI sir, RBI guidelines ಕೊಟ್ಟಿತ್ತು, ಸರಿಯಾಗಿ ಕಟ್ಟುವಂತ ವ್ಯಕ್ತಿಗೆ ನೀವು 2 ತಿಂಗಳು ಎಕ್ಸೆಸ್ ಕಟ್ಸ್ಕೊಳ್ಳಿ ಅಂತ. ಆದ್ರೆ ನೀವು 67 ಕಟ್ಸ್ಕೊಂಡಿದ್ರಲ್ಲ, ಅಲ್ಲ ಇಂಟ್ರೆಸ್ಟ್ ಎಲ್ಲಿ ಆಡ್ ಮಾಡಿ ಮಾನಿಟೇರಿಯಂ ಅಂತ ಫಿಕ್ಸ್ ಮಾಡಿ ಅಂತ ಹೇಳಿತ್ತು, ಇಂಟ್ರೆಸ್ಟ್ ಆಡ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ.
ಅದಕ್ಕೆ ಇಂಟ್ರೆಸ್ಟ್ ಆ್ಯಡ್ ಮಾಡಿ ಅಂತ ಏನು ಹೇಳಿರಲಿಲ್ವಾ ಸರ್? ಇಲ್ಲ ಸರ್. ಸರ್, ಇನ್ನೊಂದು ವಾರ ಬೇಕು ಸರ್.
ಯಾಕಂದ್ರೆ ಅವತ್ ಕೊಲೆ ಅವತ್ತು ಸಿದ್ಲಿಂಗೇಗೌಡ್ರವರು, ಸಿದ್ದೇಗೌಡ ನುಂಡಿ ಅವರು, ಇವರು ಒಂದು ಗ್ರೂಪ್ ಸಾಲವಾಗಿ ಮನೆ ಲೋನ್ನ ತಗೊಂಡಿರ್ತಾರೆ. ಆದ್ರೆ ಅವರು ಕೊಟ್ಟಿರಂತ ಸಾಲ ಸಿದ್ಲಿಂಗೇಗೌಡ ನುಂಡಿಯವರು, ಸಿದ್ದೇಗೌಡ ನುಂಡಿಯವರು ನಮಗೆ ಈ ರೀತಿ ಒಂದು ದೂರನ್ನ ಕೊಡ್ತಾರೆ.
ಸಿದ್ದೇಗೌಡ
ಇಕ್ವಿಟಾಸ್ ಬ್ರಾಂಚ್ ಮ್ಯಾನೇಜರು, ನಾವು ಹಿಂಗಾಗಿದೆ, ನಾವು ಲೋನ್ ತಗೊಂಡಿದ್ದು ಅಲ್ಲಿ ಮನೆ ಲೋನ್ನ ತಗೊಂಡಂತ ಸಂದರ್ಭದಲ್ಲಿ ನಾವು 3 ಲಕ್ಷ ತಗೊಂಡಿದ್ದು, ಈಗಾಗಲೇ 4,95,930 ರೂಪಾಯಿ
ಕಟ್ಟಬೇಕಾಗಿತ್ತು,
ಕಟ್ಟಿರೋವಂಥದ್ದು. ಆದರೆ ಇವರು ಇವಾಗ ಕಟ್ಟಬೇಕು ಅಂತ ಇರೋದು 5,44,710 ರೂಪಾಯಿ.
ಕಟ್ಟಿರೋದು.
ಅಂದ್ರೆ ಈಗಾಗಲೇ 61 EMIಗೆ ಇವರು 8,130 ರೂಪಾಯಿನಂತೆ ಇವರು ಇದು ಮಾಡ್ತಾರೆ. ಆದ್ರೆ ಇವ್ರು ಕಟ್ಸ್ಕೊಂಡಿರೋದಂಥದ್ದು ಇವಾಗ 64, 65 ಕಂತು ಕಟ್ಸ್ಕೊಂಡಿದ್ದಾರೆ.
ಅದರಲ್ಲಿ 3 ಮ್ಯಾನ್ಯುವಲ್ ಸ್ಲಿಪ್ ಆಗಿ ಬ್ಯಾಂಕಲ್ಲೇ ಡಿಡಕ್ಟ್ ಆಗಿರೋಂಥದ್ದು. ಏನು ಮಾರ್ಚ್ 10ನೇ ತಾರೀಕು ಇವರ EMI date ಇರ್ತದೆ. ಅದರಲ್ಲೂ ಸಹ ಅವರು 10ನೇ ತಾರೀಕು, ಪ್ರತಿ 10ನೇ ತಾರೀಕು ಇವರ EMI ಬ್ಯಾಂಕಿಂದನೇ ಡಿಡಕ್ಟ್ ಆಗಿದೆ. ಯಾವುದೇ OD balance bounce ಇರೋದಿಲ್ಲ. ಆದರೆ RBI guidelines ಅಂದರೆ ಕೊರೋನಾ ಸಂದರ್ಭದಲ್ಲಿ ಜನ ಈಚೆಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಸಂದರ್ಭದಲ್ಲಿ 2 ಕಂತನ್ನ ಎಕ್ಸೆಸ್ ಮಾಡಿ ಅಂತ ಹೇಳಿತ್ತು ಹೊರತು, ಇವಾಗ ಏನು 2 ಕಂತು ಕಟ್ಸ್ಕೋಬೇಕಾಗಿತ್ತು ಆ 2 ಕಂತನ್ನ EMIನ ಎಕ್ಸೆಸ್ ಮಾಡಿಸ್ಕೊಳ್ಳಿ, ಕಟ್ಸ್ಕೊಳ್ಳಿ ಅಂತ ಹೇಳಿತ್ತು. ಆದರೆ ಇವ್ರು ಏನು ಮಾಡ್ತಾರೆ ಅಂದರೆ ರೀಸ್ಟ್ರಕ್ಚರ್ ಹೊಸ ಸಾಲ ಅಂತ ಮಾಡಿ ಸಂಪೂರ್ಣವಾಗಿ ಯಾವುದೇ ಏನು ಈ ಖಾತೆದಾರನ್ನ ಕೇಳ್ದೇನು ಸಹ ಇವರು ಬಡ್ಡಿಯನ್ನ ವಿಧಿಸಿ ಹೆಚ್ಚಿಗೆ ಮಾಡಿ 61 ಕಂತು ಕಟ್ಟಬೇಕಾಯ್ತನ್ನ 67 ಕಂತು ಕಟ್ಟಬೇಕು ಕಟ್ಸ್ಕೊಂಡಿದ್ದಾರೆ. 48,780 ರೂಪಾಯಿ ಇವರು ಪುನಃ ಬಾಕಿ ಕೊಡ್ಬೇಕು. ಇವರು ರೈತನಿಗೆ ರೀಫಂಡ್ ಮಾಡಬೇಕು. ಅದರಲ್ಲೂ ಸಹ ಇನ್ನೂ 43,000 ಅಮೌಂಟನ್ನು ಕಟ್ಟಿ ಅಂತ ಹೇಳ್ತಾರೆ. ಅಂದ್ರೆ ಇವರು ಖಾಸಗಿ ಫೈನಾನ್ಸ್ಗಳು ನಿಜವಾಗ್ಲೂ ಇವಾಗ ಮೊನ್ನೆ ನಾವು ಗ್ರಾಮ ಶಕ್ತಿ ಫೈನಾನ್ಸ್ಗಳ ವಿರುದ್ಧ ಹೋರಾಟವನ್ನು ಮಾಡಿದ್ರು, ನಮ್ಮ ಮಾಧ್ಯಮಗಳಲ್ಲಿ ಬೆಳಕಿಗೆ ಬಂದಿತ್ತು. ಆದರೆ ಈಗಾಗಲೇ ಅವರು ಅದನ್ನು ಅರ್ಥ ಮಾಡಿಕೊಂಡು ಕ್ಲಿಯರೆನ್ಸ್ ತರಿಸಿ ಕೊಡುವಂಥದ್ದನ್ನು ಮಾಡ್ತಾವ್ರೆ. ಆದರೆ ಈ ಖಾಸಗಿ ಫೈನಾನ್ಸ್ಗಳು ಹೆಚ್ಚಿಗೆ ಬಡ್ಡಿ ವಿಧಿಸಿ ಜನರನ್ನ ಸುಲಿಗೆ ಮಾಡ್ತಾ ಇರೋದು ಎಷ್ಟರ ಮಟ್ಟಕ್ಕೆ ಸರಿ ಅಂತ ಅನ್ನೋದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗತ್ತೆ. ಕೂಡಲೇ ಈ ಖಾಸಗಿ ಬ್ರಾಂಚ್ ಏನು ಇಕ್ವಿಟಸ್ ಬ್ರಾಂಚ್ನವ್ರು ಇದ್ದಾರೆ, ಈ ಒಳ್ಳೆ ಕಟ್ಟರಂಥವ್ರನ್ನ ನೀವು ಈ ರೀತಿ ಹಿಂಗ್ ಮಾಡಿದ್ರೆ ಅವರು ಎಲ್ಲಿ ಕಟ್ಟಬೇಕು? ಒಬ್ಬ ಮನುಷ್ಯನಿಂದ ಒಂದು ಬಾಟ್ಲು ರಕ್ತವನ್ನ ತಗೋಬೋದು, ಶ್ರಮ ಅಂದ್ರೆ 2 ಬಾಟ್ಲನ್ನ ತಗೋಬೋದು. ಇವರು ರಕ್ತನೇ ಹೀರುವಂತ ಕೆಲಸ ಮಾಡ್ತಾ ಇದ್ರೆ ಜನ ಬದುಕದ ಹೆಂಗೆ? ಈ ಬರಗಾಲದಲ್ಲಿ ಈ ಒಂದು ವಾತಾವರಣದಲ್ಲಿ ಜನ ಹೆಂಗ್ ಬದುಕಬೇಕು ಅನ್ನೋದನ್ನ ನಾವು ಇವತ್ತು ಯೋಚನೆ ಮಾಡ್ಬೇಕಾಯ್ತದೆ. ಏನು ಈ ಮಂಗಳಮ್ಮ ಅನ್ನೋರಿಗೆ ಕೂಡ್ಲೆ ಇಕ್ವಿಟಸ್ ಅವರು ಏನಿದ್ದಾರೆ ಕೂಡ್ಲೆ ಕ್ಲಿಯರ್ ಮಾಡೋ ಅಂಥದ್ದನ್ನು ಮಾಡಬೇಕು. ಏನು ರೀಫಂಡ್ 48,000 ಚಿಲ್ಲರೆ ಏನು ದುಡ್ಡನ್ನು ಎಕ್ಸೆಸ್ ಕಟ್ಸ್ಕೊಂಡಿದ್ದಾರೆ ಅದನ್ನ ಪುನಃ ರೀಫಂಡ್ ಮಾಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಒತ್ತಾಯ ಪಡ್ತೀನಿ. ನನ್ನ ಹೆಸರು ಸತೀಶ್ ಅಂತ, ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷರು.